Hello.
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 ಅಣ್ಣ, ಫೋನ್ ಇಲ್ಲೇ ಇಟ್ಟು ಹೋಗ್ಯಲ್ಲ ಅಣ್ಣ, ಎಷ್ಟು ದಿನ ಆತು ಇಲ್ಲೇ ರೆಡಿ ಆಗೈತೆ ಎಲ್ಲ, ನೀನು ದುಡ್ಡು ಕೊಟ್ಟು ಒಯ್ ಬಾ ಅಣ್ಣ ಬೇಗ.
ಹಲೋ.
ಅದೇ ಫೋನ್ ರಿಪೇರಿ ಕೊಟ್ಟಿದ್ದಲ್ಲ ಅಣ್ಣ, ಫೋನ್ ರೆಡಿ ಆಗೈತೆ, ದುಡ್ಡು ಕೊಟ್ಟು ಒಯ್ ಬಾ.
ಹಲೋ. ಹೌದಾ?
ಹಾಂ.
ಯಾವ ಅಂಗಡಿ ಅಣ್ಣ?
ಫೋನ್ ಫೋನು
ಅದ ಅಂಗಡಿ ಹೆಸರು ಹೇಳಣ್ಣ ನೀವು.
ಅಂಗಡಿನ ವಿನಾಯಕ ಸ್ಟೋರೇಜ್ ಮೊಬೈಲ್ ಅಂಗಡಿ.
ವಿನಾಯಕ ಸ್ಟೋರೇಜ್.
ಹಾಂ.
ಅಲ್ಲಿ ಕೊಟ್ಟಲ್ಲ ಅಣ್ಣ.
ಕೊಟ್ಟಿಲ್ಲ?
ಹಾಂ ಹಾಂ.
ಏ ಬಾರಣ್ಣ ಬೇಗ, ಟೈಮ್ ಆಗೈತೆ. ನಾನು ಅಂಗಡಿ ಕ್ಲೋಸ್ ಮಾಡ್ಕೊಂಡು ಹೊಂಟೀನಿ ಈಗ. ನಾವು ಊಟ ಮಾಡಿಲ್ಲೇನು, ಊಟ ಮಾಡಿ ಮಕ್ಕೋಬೇಕು ಅಂತ ಇದ್ದೇವೆ. ನೀ ಬೇಗ ಬಂದರೆ ಕೊಟ್ಟು ಹೋಗ್ತೀನಿ, ಇಲ್ಲ ಯಾರ್ದಾರ ಯಾರ್ದಾರ ಕೈಯಾಗ ಕೊಡ್ಲಾ? ನಿಮ್ಮ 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 ಕೇರಿ ಕಡೆಯವ್ರು ಕೇರಿ ಕಡೆಯವ್ರ ಕೈ, ನಿಮ್ಮ ಕೇರಿಯವ್ರು ಇಲ್ಲಿ ಯಾರಾರ ಬರ್ತಾ ಇದ್ರೆ ಕೊಡ್ಲಾ?
ಅಲ್ಲ, ನಾವು ಫೋನ್ ಕೊಟ್ಟಿಲ್ಲ ಏನಿಲ್ಲ.
ಫೋನ್ ಕೊಟ್ಟಿಲ್ಲ, ಮತ್ತೆ ಯಾರು ಇಲ್ಲಿ ಇರೋದು? ಅಣ್ಣ ನಿಮ್ಮದೇ ಬಾರಣ್ಣ, ನಿಮ್ಮದೇ. ನಿಮ್ಮ ಹೆಸರು ಗಣೇಶನ ಅಲ್ವಾ? ಹಾಂ, ಗಣೇಶನ್.
ಅಲ್ಲ ನಮ್ಮ
ಹಾಂ.
ಹೌದು, ನೀವು ಗಣೇಶನಿಗೆ ಫೋನ್ ಹಚ್ಚಿರಿ, ಯಾರಿಗೆ ಫೋನ್ ಹಚ್ಚಿರಿ ನೀವು?
ಹಾಂ, ನಿಮ್ಗೆ ಹಚ್ಚಿರೋದು. ನಮಗೆಲ್ಲ ನಿಮ್ಮ ಡೀಟೇಲ್ಸು ಎಲ್ಲ ಗೊತ್ತು, ಕೊಟ್ಟು ಹೋಗಿರಾ, ಬಂದ್ಬಿಡಿ ಬೇಗ.
ಹಲೋ.
ಒಂದು ವಾರ ಆಯ್ತು, ನೀವು ಹಿಂಗೆ ಮಾಡಿದ್ರೆ ಹೆಂಗೆ? ಫೋನ್ ಬೇಕಾ ಬೇಡವಾ ನಿಮ್ಗೆ?
ಫೋನು ನಮ್ದಲ್ಲಲ್ಲಪ್ಪ.
ನಿಮ್ದಲ್ಲ, ಮತ್ತೆ ಯಾರ್ದು?
ನಮ್ದು.
ನೀವು ಯಾರ್ದಾರ ಕದ್ದಿದ್ರಾ?
ಏ, ನಾವು ಕಳೋದು ಏನು ಮಾಡಂಗಿಲ್ಲಪ್ಪ.
ಮಾಡಿಲ್ಲ.
ಮಾಡಿಲ್ಲ.
ಮತ್ತೆ ಯಾರ್ದು ಇದು? ನಿಮ್ಮ ಫೋಟೋನೇ ಐತೆ ಅಲ್ಲಿ, ನಿಮ್ಮ ಫೋನ್ ವಾಲ್ಪೇಪರ್ ಮೇಲೆ ನಿಮ್ಮ ಫೋಟೋ ಐತೆ.
ನಮ್ಮ ಎಷ್ಟು ಬೇಕು ಅಷ್ಟು ಫೋನ್ ಇದ್ದಾವೆ ಇಲ್ಲಿ ಮನೆಯಲ್ಲೇ.
ಅವತ್ತೆಲ್ಲ ಲಾಕ್ ತೆಗೆದು ಕೊಟ್ಟು ಹೋದ್ರಲ್ಲ, ಯಾವ್ದಾರು ಫೋನ್ ಬಂದರೆ ಎತ್ತಬೇಡ ಅಂತ. ಹಲೋ,
ಹಾಂ.
ಗೊತ್ತಾಯ್ತಾ?
ನಾ ನಾನು
ಹಂಗಾದ್ರೆ ನಿಮಗೀಗ ಫೋನ್ ಬೇಡ, ನಾ ಮಾರಾಕ್ ಕೊಡ್ಲಾ?
ಅಲ್ರಿ,
ಹಾಂ.
ನಾನು ಫೋನು ತೊಗೊಂಡಿಲ್ಲ.
ನಾವು ನೀವು ರಿಪೇರಿ ಮಾಡೋ ಕೊಟ್ಟು ಒಂದು ವಾರ ಆಯಿತು, ಮೂರು ದಿನಕ್ಕೆ ರಿಪೇರಿ ಆಗೈತೆ, ಇನ್ನೂ ಬಂದು ತಗೋ ಹೋಗ್ತಾ ಇಲ್ಲ. ನೀವು ಫೋನ್ ಮಾಡಿದ್ರು ಏನು ಹೇಳೋಣ ನಿಮಗೆ?
ನಾ ಯಾವ ರಿಪೇರಿನೂ ಕೊಡಲ್ಲಲ್ರಿ ಅಂಥ ಫೋನ್ ಇಟ್ಕೊಂಡಿವಿ ನಾವು.
ಒಟ್ಟು ಅಣ್ಣ, ಸ್ಮಾರ್ಟ್ ಫೋನ್ನ I B I B ಇದು ಐಫೋನ್ ಅಂತ ಐತಿ ಹಿಂದ್ಗಡೆ, ಆ ಫೋನ್ನ ರಿಪೇರಿ ಕೊಟ್ಟು ನೀವು ಕೊಟ್ಟೇ ಇಲ್ಲ ಅಂತೀರಾ. ಹೋಗ್ಲಿ, ಮಾರಕ್ಕೆ ಕೊಡ್ಲಾ ಹಂಗಾರೆ ಫೋನ? ನಮಗೂ ನಿದ್ದೆ ಬರ್ತಾ ಇದ್ದಾವೆ, ಯಾವುದಕ್ಕೂ ಒಂದು ಹೇಳ್ಬಿಟ್ರಿ.
ಹೆಂಗೀಗ ಹೆಂಗೀಗ?
ಹಲೋ, ಈಗ ನೋಡು,
ಹಾಂ
ನಾನು ಕೇಳೋ ಮಟ್ಟ ಇಷ್ಟ ಕೇಳು.
ಹಾಂ
ನೀ ಮಾರಾಕರ ಕೊಡು, ಎಲ್ಲರ ಬಿಡು.
ಹಾಂ
ಹಾಂ,
ಹಾಂ
ಈಗ ನಿನಗೆ ನಿದ್ದೆಗಟ್ಟಿ
ಹಾಂ
ನಿದ್ದೆಗಟ್ಟದಾಗ ಹೋಗಿ ಮಾರಾಕರ ಕೊಡು, ಎಲ್ಲರ ಯಾಕ ಕೊಡು,
ಹಾಂ ಹಾಂ
ಹೋಗಿ ಪಾಸ್ಕೋ.
ಹ್ಞೂ ಅದಿರ್ಲಿ ಅಣ್ಣ.
ಹೌದಾ?
ಅಣ್ಣ ಊಟ ಮಾಡ್ಕೊಂಡ್ ಬ್ಯಾ ಬೇಗ ಬಾ ಅಣ್ಣ.
ಈಗ ಅಪ್ಪು
ನಾನು ಯಾರಿಗೂ ನಾನು ಅಂತ ಏನು ಕೆಲಸ ಮಾಡಲ್ಲ, ಬೇರೆ ನಿಮ್ಮ ಫೋನ್ನ ಬೇರೆ ಯಾರಿಗೂ ಕೊಡಲ್ಲ, ನಿಮಗೆ ಕೊಡಬೇಕು ಅಂತಾನೆ. ಬೇಗ ಊಟ ಮಾಡ್ಕೊಂಡ್ ಬಾ ಅಣ್ಣ, ನಮಗೂ ಟೈಮ್ ಇಲ್ಲ, ನಾವು ಮನೆಗೆ ಹೋಗಿ ಮಕ್ಕಬೇಕು, ಇವತ್ತು ರಜಾ ಮಾಡಬೇಕು ಅಂತ ಇದ್ದಾರೆ ನಾವು. ಬೇಗ ಬಾ ಅಣ್ಣ. ಹಲೋ.
ಹ್ಞೂ ಹಲೋ.
ಅದೇ ಬೇಗ ಬಾ ಅಣ್ಣ, ನಮ್ಮ ನಮಗೆ ಟೈಮ್ ಇಲ್ಲ, ಈಗ ಅಂಗಡಿ ರಜಾ ಮಾಡಬೇಕು ಅಂತ ಇದ್ದೀವಿ ನಾವು. ನಿಮ್ಮ ಕಾಲಾಗ ಅಂಗಡಿ ಬೇರೆ ತೆಗೆದು ಕುಂತೀವಿ, ನೀವು ಫೋನ್ ಬೇರೆ ಒಯ್ತಾ ಇಲ್ಲ. ಹಾಂ, ಹಿಂಗೆ ಮಾಡಿದ್ರೆ ಹೆಂಗೆ ನೀವು? ಹಾಂ,
ನಾನು ಫೋನ ಕೊಟ್ಟಿಲ್ಲಲ್ಲ ರಿಪೇರಿಗೆ.
ಫೋನ್ ಕೊಟ್ಟಿಲ್ಲ ಹಂಗಾರೆ ಆ ಐಫೋನ್ನ ಮಾರಕ್ಕೆ ಕೊಡ್ಲಾ ನಾನು?
ಫೋನ ಕೊಟ್ಟಿಲ್ಲ ನಾನು. ಫೋನ್ ಮಾ ಬೇಕಾದ್ರೆ ಮಾಡಿಕೊಡು, ಎಷ್ಟು ಮಾಡಿಕೊಡು, ಇಲ್ಲಾಂದ್ರೆ ಹಂಗೆ ಇಡು.
ಹ್ಞೂ ಹ್ಞೂ
ನಿಮ್ಮ ಅಡ್ರೆಸ್ ಹೇಳು, ಅಂಗಡಿ ಅಡ್ರೆಸ್ಸು.
ಹ್ಞೂ
ಬೇಕಾದ್ರೆ ನಾನೇ ನಿನ್ನ ದುಡ್ಡು ಕೊಟ್ಟು ನಾನು ತೊಗೊಂಬರ್ತೀನಿ.
ನಮ್ಮ ಅಡ್ರೆಸ್ ಹೇಳ್ಬೇಕಾ ಈಗ?
ಹಾಂ,
ನಮ್ಮದು ಬಾ ಬಾಣದ ಕೆರೆ ಗೊತ್ತಾ?
ಹಾಣದಕೆರೆ.
ನಿಮ್ಮ ಊರು ಯಾವ್ದು ಹೇಳಿ ಫಸ್ಟ್. ಊರು ಹೇಳೋಗಣ, ನೀನು ಹೆಸರು ಹೇಳೇ ಇಲ್ಲ ಹೋದ್ ಸುತ್ತ ಬಂದಾಗ. ಊರು ಯಾವ್ದು ಹೇಳಿ ನಿಮ್ಮದು?
ನಮ್ದು
ಹಾಂ, ಏಕೆ ಮರ್ತೋಯ್ತಾ?
ರಾಣೆಬೆನ್ನೂರು, ರಾಣೆಬೆನ್ನೂರು ತಾಲೂಕು.
ಹಾಂ, ರಾಣೆಬೆನ್ನೂರಾ?
ಹಾಂ, ರಾಣೆಬೆನ್ನೂರು.
ಅಲ್ಲೇ ಐತಲ್ಲ ಬಾಣದ ಕೆರೆ ಅಂತ, ಅಲ್ಲೇ ಇಲ್ಲೇ ಪಕ್ಕದಲ್ಲಿದ್ದೆ ನೀವು ಹಿಂಗೆ ಆಟ ಆಡಿಸ್ತೀರ ನಮ್ಮನ್ನ. ಬಂದು ಬೇಗ ಫೋನ್ ತಗೋಬಿಡ್ರಿ. ಬಾಣದ ಕೆರೆ ಮುಖ್ಯ ರಸ್ತೆ, ಎರಡನೇ ಅಡ್ಡ, ವಿನಾಯಕ ಸ್ಟೋರೇಜ್ ಮೊಬೈಲ್ ರಿಪೇರಿ ಅಂಗಡಿ ಅಂತ ಐತೆ, ಬೇಗ ಬಂದು ತಗೋ ಹೋಗ್ಬಿಡಿ.
ನಮ್ಮ ಹಾಂ.